ಗಿಲ್ಲಿನಟ ಆಟ ಚೆನ್ನಾಗಿದೆ, ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಕಾಮಿಡಿ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಬೆರೀತಾ ಇದ್ದಾರೆ. ಸೊ ಈಗ ದೆವ್ವದ ಒಂದು ಟಾಸ್ಕ್ ಬರ್ತಾ ಅದ್ರಲ್ಲೂ ಕೂಡ ಅಷ್ಟೇ ಲವಲವಿಕೆಯಿಂದ ಉತ್ಸಾಹದಿಂದ ಬೆರೆಯುತ್ತಿದ್ದಾರೆ. ಸೊ ತುಂಬಾ ಚೆನ್ನಾಗಿ ಬೆಸ್ಟ್ ವಿಶಸ್ ಮಾಡಿದ್ದಾರೆ ಗಿಲ್ಲಿ ನಟಗೆ Vijay Raaghu ಅವರು. ಹೌದು, Vijay Raaghu ಅವರು ಬಿಗ್ ಬಾಸ್ ನ ದೊಡ್ಡ ಅಭಿಮಾನಿ. ಅವರು ಕೂಡ ಬಿಗ್ ಬಾಸ್ ನ ಫಾಲೋ ಮಾಡ್ತಾ ಇದ್ರು. ವೀಕೆಂಡ್ ಅಂತೂ ಖಂಡಿತವಾಗಿಯೂ ಕೂಡ ನೋಡ್ತಾರೆ, ಯಾಕಂದ್ರೆ ಕಿಚ್ಚ ಸುದೀಪ್ ಅವರು ಬರ್ತಾರೆ. ಸೊ ಈ ವೀಕೆಂಡ್ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಕಿಚ್ಚನ ಪಂಚಾಯಿತಿ ಆಗಿರ್ಬೋದು, ಏನನ್ನ ಲಾಸ್ಟ್ ವೀಕ್ ಕೂಡ ಸಖತ್ತಾಗಿ ಕಿಚ್ಚ ಸುದೀಪ್ ಅವರು ಮಾತನಾಡ್ತಾರೆ, ಎಲ್ಲರಿಗೂ ಕೂಡ ಒಂದು ರೀತಿಯಲ್ಲಿ ಬುದ್ಧಿ ಮಾತುಗಳನ್ನ ಹೇಳ್ತಾರೆ, ತರಾಟೆಗೆ ತೆಗೆದುಕೊಳ್ತಾರೆ, ಕ್ಲಾಸ್ ತೆಗೆದುಕೊಳ್ತಾರೆ. ಈ ಸತಿ ಯಾವ ರೀತಿ ಇರುತ್ತೆ ಕಾದು ನೋಡ್ಬೇಕು. ಒಟ್ಟಿನಲ್ಲಿ ಈಗ ಒಂದು ಕಿಚ್ಚನ ಪಂಚಾಯಿತಿಯಲ್ಲಿ ಚೆನ್ನಾಗಿ ಬರ್ತಾ ಇರೋದು ಏನಪ್ಪಾ ಅಂದ್ರೆ ಆ ಸುದೀಪ್ ಸರ್ ಅವರ ಒಂದು ಕಾಸ್ಟ್ಯೂಮ್ ಆಗಿರ್ಬೋದು, ಅವರ ಒಂದು ಸ್ಟೈಲ್ ಆಗಿರ್ಬೋದು, ಜೊತೆಗೆ ಅವರು ನಡೆದುಕೊಳ್ಳುವಂತ ರೀತಿ, ಯಾವ ರೀತಿ ಕಂಟೆಸ್ಟೆಂಟ್ಸ್ ಗಳನ್ನ ಮಾತನಾಡಿಸ್ತಾರೆ, ಗೌರವ ಕೊಡ್ತಾರೆ, ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. Vijay Raaghu ಇದನ್ನ ನೋಡಕ್ಕೆ ಖುಷಿ ಪಡ್ತಾರೆ. ಮತ್ತೆ ಗಿಲ್ಲಿ ನಟಗೆ ಬೆಸ್ಟ್ ವಿಶ್ ಮಾಡಿದ್ದಾರೆ. ಗಿಲ್ಲಿ ನಟ ಚೆನ್ನಾಗಿ ಆಟ ಆಡ್ಲಿ, ಇದೇ ರೀತಿ ಮುಂದುವರಿಲಿ, ಅವ್ರಿಗೆ ತುಂಬಾನೇ ಫ್ಯೂಚರ್ ಇದೆ, ಚೆನ್ನಾಗಿ ಫಿನಾಲೆಗೆ ಬರ್ಲಿ. ಇನ್ನ ಒಂದು ತಿಂಗಳು ಬಾಕಿ ಅಷ್ಟೇ, ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಇನ್ನಷ್ಟು ಆ ಗೇಮ್ ಮೇಲೆ ಫೋಕಸ್ ಅನ್ನ ಮಾಡಿದ್ರೆ ಅವರು ಖಂಡಿತವಾಗಿಯೂ ಕೂಡ ಫಿನಾಲೆಗೆ ಎಂಟ್ರಿ ಕೊಡ್ತಾರೆ ಅನ್ನುವಂತ ಒಂದು ಮಾತನ್ನ ಗಿಲ್ಲಿ ನಟಗೆ ಬೆಸ್ಟ್ ವಿಶ್ ಮಾಡುವ ಮೂಲಕ Vijay Raaghu ಅವರು ಮನದಾಳದ ಮಾತುಗಳನ್ನು ಕೂಡ ತಿಳಿಸಿದ್ದಾರೆ.